ಅಂದ್ರೆ ನೀವು ಏನು ಹೇಳ್ಬೇಕು ನಾನು ಇಂಟರ್ವ್ಯೂ ಮಾಡ್ತೀನಿ, ಬನ್ನಿ ಎಲ್ಲ ಒಂದ್ ಕಡೆ ಸೇರ್ಬಿಡಿ. ಬೇಗ ಬೇಗ ನೀವು ಒಂದು ಫೈನಲ್ ಮಾಡಿ. ತಿಳ್ಕೊಂತೀರಿ ಎಲ್ಲ, ಹೆಂಗ್ ತಿಳ್ಕೊಂತೀರಿ, ಹೆಂಗ್ ತಿಳ್ಕೊಂತೀರಿ? ಹಾಂ, ನೀವು ಡಿಸಿಷನ್ ಹೆಂಗ್ ಮಾಡೋದು? ಒಂದು ಕೆಲಸ ಮಾಡಿ, ರಾಯಚೂರು ಜಿಲ್ಲೆದೆಲ್ಲ ಒಂದ್ ಕಡೆ ಹೋಗಿ, ಅಲ್ಲ, ರಾಯಚೂರು ಜಿಲ್ಲೆದೆಲ್ಲ ಒಂದ್ ಕಡೆ ಸೇರಿಸ್ಬಿಟ್ಟು ನಿಮ್ಮ ನಿಮ್ಮ ಒಪಿನಿಯನ್ ಹೇಳಿ ಹೋಗಿ.
ಕರ್ನಾಟಕ ರಾಜ್ಯ ಗುತ್ತಿಗೆ ಶುಶ್ರೂಷಾಧಿಕಾರಿಗಳ ಬೇಡಿಕೆಯ ಈಡೇರಿಕೆಗಾಗಿ ಅನಿರ್ದಿಷ್ಟಾವಧಿ ಅಹೋರಾತ್ರಿ ಧರಣಿ ಸತ್ಯಾಗ್ರಹ ಮಾಡ್ತಾ ಇದ್ದೀರಾ. ಇವತ್ತಿಗೆ 6 ದಿವಸ ಆಯಿತು. ನಿಮ್ಮ ಬೇಡಿಕೆಗಳು, ನಿಮ್ಮ ಮನವಿಗಳು ಸರ್ಕಾರಕ್ಕೆ ಏನಿಟ್ಟಿದ್ದೀರಾ ಸರ್?
ಓಕೆ ಸರ್, ಮುಖ್ಯವಾಗಿ ನಾವು 5 ಬೇಡಿಕೆಗಳನ್ನು ಇಟ್ಟಿದ್ದೀವಿ. ಅದರಲ್ಲಿ ಪ್ರಮುಖವಾದ ಬೇಡಿಕೆ ಅಂತಂದರೆ ನಮಗೆ ಸಮಾನ ಕೆಲಸಕ್ಕೆ ಸಮಾನ ವೇತನ ನೀಡಬೇಕಂತ ಹೇಳ್ಬಿಟ್ಟು ಕೇಳಿದ್ವಿ. ತದನಂತರ ಮುಂದಿನ 8 ವರ್ಷದಿಂದ ನೇಮಕಾತಿ ಆಗಿರಲಿಲ್ಲ. ಅತಿ ಶೀಘ್ರದಲ್ಲಿ ನೇಮಕಾತಿಯನ್ನು ಕರೆದು ವರ್ಷಕ್ಕೆ 2 ಕೃಪಾಂಕದಂತೆ 15 ವರ್ಷಕ್ಕೆ 30 ಕೃಪಾಂಕವನ್ನು ಕೊಟ್ಟು ನಮಗೆ ಜ್ಯೇಷ್ಠತಾ ಆಧಾರದ ಮೇಲೆ ನೇಮಕಾತಿಯನ್ನು ಮಾಡಿಕೊಳ್ಳಿ ಅಂತ ಹೇಳ್ಕೊಂಬಿಟ್ಟು ಕೇಳಿದ್ವಿ. ತದನಂತರ 20 ವರ್ಷದಿಂದ ನಾವು ಒಂದೇ ಸ್ಥಳದಲ್ಲಿ ಡ್ಯೂಟಿ ಮಾಡ್ತಿದ್ದೇವೆ, ಹೊರ ಜಿಲ್ಲೆಗೆ ವರ್ಗಾವಣೆಗೆ ಅವಕಾಶ ಮಾಡಿಕೊಡಬೇಕಂತ ಹೇಳ್ಬಿಟ್ಟು ಕೇಳಿದ್ದೇವೆ. ತದನಂತರ ತಾವು ನಮ್ಮ ಈ ಸರ್ಕಾರ ಪ್ರಣಾಳಿಕೆಯಲ್ಲಿ ಸೇರಿಸಿದಂತೆ ಇದು ಕಾಯಂ ಮಾಡ್ತೀವಿ ಅಂತ ಹೇಳ್ಬಿಟ್ಟು ಏನು ಹೇಳಿದ್ರು, ಅದೊಂದು ಬೇಡಿಕೆಯನ್ನು ಈಡೇರಿಸಬೇಕಂತ ಕೇಳಿದ್ದೀವಿ. ಅದಾದ ನಂತರ ಭಾಳ ಜನ ನಮ್ಮ ಶುಶ್ರೂಷಾಧಿಕಾರಿಗಳು ಸೆಕೆಂಡ್ NM ಆಗಿ ಡ್ಯೂಟಿ ಮಾಡಿದರು. ಅವ್ರದ್ದು ಡೇಟ್ ಆಫ್ ಜಾಯ್ನಿಂಗು ಸ್ವಲ್ಪ ತಿದ್ದುಪಡಿ ಆಗಿರಲಿಲ್ಲ, ಅದನ್ನು ಕೂಡ ನಾವು ಕೇಳಿದ್ದೀವಿ.
ಅದನ್ನು ಸರ್ವಿಸ್ ನಮ್ಗೆ ಕೊಡಬೇಕು ಅಂತ ಕೇಳಿ.
ಇವತ್ತು ನಮ್ಮದು 6ನೇ ದಿನದ ಅಹೋರಾತ್ರಿ ಅನಿರ್ದಿಷ್ಟಾವಧಿ ಧರಣಿ. ನಮ್ಮ ಧರಣಿ ಸ್ಥಳಕ್ಕೆ ಮಾನ್ಯ ಆರೋಗ್ಯ ಸಚಿವರು ಬಂದು ನಮಗೆ ಭರವಸೆ ನೀಡಬೇಕಂತ ಹೇಳ್ಕೊಂಬಿಟ್ಟು ಕೇಳಿದ್ವಿ. ಅದೇ ಥರ ಇವತ್ತು ಅವ್ರು ಬಂದು ನಮ್ಮ ಕೆಲವು ಬೇಡಿಕೆಗಳನ್ನು ಈಡೇರಿಸುತ್ತೇವೆ, ಅದರ ಬಗ್ಗೆ ಸಾಧಕ ಬಾಧಕ ಚರ್ಚಿಸುತ್ತೇವೆ. ಈ ಒಂದು 11ನೇ ತಾರೀಕಿಗೆ ತಾವು ಪದಾಧಿಕಾರಿಗಳು ಬಂದು ನಮ್ಮ ಜೊತೆ ಚರ್ಚಿಸಬೇಕು. ಅದರಲ್ಲಿ ನಾವು ನಿಮಗೆ ಆದಷ್ಟು ಮಟ್ಟಿಗೆ ಒಂದು ಒಳ್ಳೆಯ ಸುದ್ದಿಯನ್ನೇ ನೀಡುತ್ತೇವೆ ಅಂತ ಹೇಳ್ಕೊಂಡ್ಬಿಟ್ಟು ಭರವಸೆ ನೀಡಿದ್ದಾರೆ. ಅದ ಒಂದು ಸಲಹೆಯನ್ನು, ಆ ಒಂದು ಭರವಸೆಯನ್ನು ಪರಿಗಣಿಸಿ ನಾವು ನಮ್ಮ ಕಾರ್ಯಕಾರಿ ಸಮಿತಿ ಸದಸ್ಯರ ಜೊತೆಗೆ ಒಂದು ಮೀಟಿಂಗ್ ಮಾಡ್ಕೊಂಬಿಟ್ಟು ಮತ್ತು ನಮ್ಮೆಲ್ಲ ಶುಶ್ರೂಷಾಧಿಕಾರಿಗಳ ಒಂದು ಒಮ್ಮತ ನಿರ್ಧಾರವನ್ನು ಪಡೆದುಕೊಂಡು ಈ ಮುಷ್ಕರವನ್ನು ಅಂತ್ಯಗೊಳಿಸಬೇಕಾ ಅಥವಾ ಇಲ್ಲವೋ ಅಂತ ತಿಳ್ಕೊಂಬಿಟ್ಟು.
ಈ ಒಂದು 5 ನಿಮಿಷದಲ್ಲಿ ನಿರ್ಧಾರವನ್ನು ತೆಗೆದುಕೊಳ್ಳುತ್ತೇವೆ.
ಸರ್, ಇದು 6 ದಿವಸದಿಂದ ನೀವು ಬೃಹತ್ ಮಟ್ಟದಲ್ಲಿ ಭಾಳ ಎಫರ್ಟ್ ಹಾಕಿ ಕಾಣಿಸ್ತಾ ಇದೆ, ಭಾಳಷ್ಟು ಶ್ರಮಪಟ್ಟು ಎಫರ್ಟ್ ಹಾಕಿ ಎಲ್ಲ ಹೋರಾಟ ಮಾಡ್ತಾ ಇದ್ದೀರಾ. ಒಂದು ಸೂಕ್ತ ಸ್ಪಂದನೆ ಸಿಕ್ಕಿದೆ ಸರ್ ಅಧಿಕಾರಿಗಳಿಂದ ಮತ್ತು ಮಂತ್ರಿಗಳಿಂದ ನಿಮಗೆ ಸೂಕ್ತ ಸ್ಪಂದನೆ ಸಿಕ್ಕಿದೆಯಾ?
ಅದು ನಿಜ ಹೇಳ್ಬೇಕಂತಂದರೆ ನಮಗೇನು ಇಂಥವು ಭಾಳ ಬಾಯಿ ಮೂಲಕ ಭರವಸೆಗಳು ಸಿಕ್ಕಿದೆ. ಈಗೂ ಕೂಡ ಬಾಯಿ ಮುತ್ತಿನ ಭರವಸೆನೇ ಆಗಿದೆ. ಇದು ನಮಗೆ ಆ್ಯಕ್ಚುಲಿ ಹೇಳ್ಬೇಕಂತಂದರೆ ಸಂತೋಷ ಅನಿಸಿಲ್ಲ. ಆದರೆ ಇದರಲ್ಲಿ ಹಲವಾರು ಮುಖಂಡರು ನಮ್ಮ ಒಂದು ಜೊತೆ ನಿಂತ್ಕೊಂಡ್ಬಿಟ್ಟು ನಿಮ್ಮ ಜೊತೆ ನಿಂತ್ಕೊಂಡು ಹೋರಾಟಕ್ಕೆ ನಾವು ಸಿದ್ಧರಾಗಿದ್ದೇವೆ. ನಮ್ಮ ಸಲಹೆ ಮೇರೆಗೆ ಒಂದು ತಾತ್ಕಾಲಿಕ ಒಂದು ಹಂತವನ್ನು ಪರಿಗಣಿಸಿ ಏನಾದರೂ ಮುಂದಿನ ಸಭೆಯಲ್ಲಿ ನಿಮ್ಮ ಪರವಾಗಿ ಒಂದು ತೀರ್ಮಾನ ಬಂದಿಲ್ಲ ಅಂತಂದರೆ ಮತ್ತೆ ನೀವು ಮುಷ್ಕರ ಮಾಡಿ ಅಥವಾ ನ್ಯಾಯಾಲಯದ ಮೂಲಕ ನಿಮ್ಮ ಬೇಡಿಕೆ ನೀಡಿ ನಿಮಗೆ ನಾವು ಸಾಥ್ ನೀಡ್ತೇವೆ ಅಂತ ತಿಳ್ಕೊಂಬಿಟ್ಟು ಹೇಳಿದ್ದಾರೆ. ಅವರ ಒಂದು ಸಲಹೆ ಮೇರೆಗೆ ಅದೇ ಮತ್ತೆ ಈಗ ಹೇಳಿದಂತೆ ನಮ್ಮ ಜಿಲ್ಲಾ ನಾಯಕರ ಜೊತೆ ಕಾರ್ಯಕಾರಿ ಸಮಿತಿ ಜೊತೆ ಒಂದು ಸಲಹೆಯನ್ನು ಪಡೆದುಕೊಂಡು ಏನು ತೀರ್ಮಾನ ಮಾಡಬೇಕು ಅಂತಿಮ ನಿರ್ಧಾರವನ್ನು ತೆಗೆದುಕೊಳ್ಳುತ್ತೇವೆ.
ಸರ್, ಈಗ ವೇತನ ಎಷ್ಟಿದೆ? ತಾವು ಎಷ್ಟು ಬೇಡಿಕೆ ಇಟ್ಟಿದ್ದೀರಾ ಸರ್ ವೇತನ?
ಸರ್, ನಮ್ಮದು ನೋಡಿ ಕನಿಷ್ಠ ಈಗ 14,100 ಇದೆ. ಗರಿಷ್ಠ 20 ವರ್ಷಕ್ಕೆ 16,808 ಇದೆ. ಮತ್ತು ಕೆಲವು ಹಿಂದುಳಿದ ಜಿಲ್ಲೆಗಳಲ್ಲಿ ಸುಮಾರು 21,000 ಇದೆ. ಅದು 20 ವರ್ಷ ಮತ್ತು 22 ವರ್ಷ ಸರ್ವೀಸಿಗೆ.
ಸರ್, ಈಗ ಎಷ್ಟು ಬೇಡಿಕೆ ಇಟ್ಟಿದ್ದೀರಾ, ಅವರು ಎಷ್ಟು ನೆರವೇರಿಸ್ಕೊಡ್ತೀನಿ ಅಂತ ಭರವಸೆ ಕೊಟ್ಟಿದ್ದಾರೆ?
ಸರ್, ನಾವು ಈಗ ಒಂದು ಮೂಲ ವೇತನವನ್ನು ಕೊಡಿ ಅಂತ ತಿಳ್ಕೊಂಬಿಟ್ಟು ಬೇಡಿಕೆ ಇಟ್ಟಿದ್ದೀವಿ. ಅಂದರೆ 7ನೇ ವೇತನ ಆಯೋಗ ಇದೆ. ಆ 7ನೇ ವೇತನ ಆಯೋಗದ ಪ್ರಕಾರ ನೋಡಿದರೆ 54,200 ಇದೆ. ನಾವು ಈಗ ಅಷ್ಟು ದೊಡ್ಡ ಬೇಡಿಕೆ ನೀಡದೆ ಆರನೇ ವೇತನ ಆಯೋಗದ ಒಂದು ಬೇಸಿಕ್ ಪೇಮೆಂಟ್ ಆದ 33,600 ಆ ಒಂದು ಏನು ವೈದ್ಯಕೀಯ ಶಿಕ್ಷಣ ಇಲಾಖೆಯಲ್ಲಿ ಕೊಡ್ತಾ ಇದ್ದಾರೋ ಅದನ್ನೇ ಸದ್ಯಕ್ಕೆ ನಮಗೆ ಕೊಡಿ ಅಂತ ತಿಳ್ಕೊಂಬಿಟ್ಟು ನಾವು ಕೇಳಿದ್ದೀವಿ.
ಸರ್, ಈಗ 5 ಗ್ಯಾರಂಟಿ ಕೊಟ್ಟಿದ್ದಾರೆ. ಯಾವುದೇ ಜಾತಿ ಮತ ಭೇದ ಭಾವ ಇಲ್ದಿರ ಸರ್ಕಾರದವರು ಭಾಳಷ್ಟು ಯಾವುದೇ ಒಂದು ತೊಗೊಂಡ್ರು ಪಾಸಿಟಿವ್ ಆಗಿ ತೊಗೊತಾರೆ ಮುಖ್ಯಮಂತ್ರಿಗಳು ಸಿದ್ದರಾಮಯ್ಯನವರು. ಮತ್ತು ನಿಮ್ಮ ಬೇಡಿಕೆಗಳು ಈಡೇರಿಸ್ತಾರೆ ಅಂತ ತಮಗೆ ಭರವಸೆ ಇದೆಯಾ ಸರ್?
ಸರ್, ಈಗ ಅವರು ಹೇಳಿದಂಗೆ ಒಂದು ಪಂಚ ಗ್ಯಾರಂಟಿಗಳನ್ನು ಕೊಟ್ಟಿದ್ದೇವೆ. ಅದು ನಮ್ಮ ಒಂದು ಗ್ಯಾರಂಟಿಗಳನ್ನು ಬೇರೆ ರಾಜ್ಯದವರು ಕೂಡ ಕಾಪಿ ಮಾಡಿಕೊಂಡಿದ್ದಾರೆ ಅಂತ ತಿಳ್ಕೊಂಬಿಟ್ಟು ಹೇಳ್ತಾ ಇದ್ದಾರೆ.
ಹೌದು
ನಾವು ಕೂಡ ಅದನ್ನು ಮನ್ನಿಸಿ 6ನೇ ಗ್ಯಾರಂಟಿಯಾಗಿ ತಮ್ಮ ಪ್ರಣಾಳಿಕೆಯಲ್ಲಿ ಏನು ನಮ್ಮ ಬೇಡಿಕೆಯನ್ನು ಇಟ್ಟುಕೊಂಡಿದ್ದಾರೋ ಅದನ್ನು ಕೂಡ ಈಡೇರಿಸಿಬಿಟ್ಟು ಬೇರೆ ರಾಜ್ಯಕ್ಕೆ ಯಾವ ಥರ ಗ್ಯಾರಂಟಿಗಳು ಕೊಟ್ಟು ಮಾದರಿಯಾಗಿದ್ದರೋ ನಮ್ಮ NHM ಶುಶ್ರೂಷಾಧಿಕಾರಿಗಳ ಬೇಡಿಕೆಯನ್ನು ಕೂಡ ಈಡೇರಿಸಿಬಿಟ್ಟು ಬೇರೆ ರಾಜ್ಯಕ್ಕೆ ಮಾದರಿಯಾಗಬೇಕು, ನಮ್ಮ ಒಂದು ಬೇಡಿಕೆಯನ್ನು ಪರಿಗಣಿಸಬೇಕಂತ ತಿಳ್ಕೊಂಬಿಟ್ಟು ರಾಜ್ಯ ಸರ್ಕಾರಕ್ಕೆ ನಾವು ತಿಳಿಸಿದ್ದೇವೆ.
ಸರ್, ನಾವೇನು ಹೇಳೋದಕ್ಕೆ ಇಷ್ಟಪಡ್ತೀವಿ ಅಂದರೆ ಮುಖ್ಯಮಂತ್ರಿಗಳು ಸಿದ್ದರಾಮಯ್ಯನವ್ರಿಗೆ ಅಥವಾ ಉಪಮುಖ್ಯಮಂತ್ರಿಗಳು DK Shivakumar ಅವ್ರಿಗೆ ತಮ್ಮ ಬೇಡಿಕೆ ಮನವಿಗಳು ಸಲ್ಲಿಸಿ ಅಂತ ನಾವು ಹೇಳ್ತೀವಿ. ಬಟ್ ನೀವು ಒಂದು ದಿವಸ ಅಪಾಯಿಂಟ್ಮೆಂಟ್ ತೊಗೊಂಡು ಅವ್ರ ಹತ್ರ ಕೂತ್ಕೊಂಡು ಮಾತಾಡಿ ಒಂದು ಪಾಸಿಟಿವ್ ರೆಸ್ಪಾನ್ಸ್ ತೊಗೋಬೋದಲ್ವ ಸರ್?
ಸರ್, ಅದೇ ರೀತಿಯಾಗಿ ಈಗ ನಾವು ಏನು ಮುಷ್ಕರದ ಸ್ಥಳಕ್ಕೆ ಬಂದಾಗ ಎರಡನೇ ದಿನ ಮತ್ತು ಮೂರನೇ ದಿನದ ನಮ್ಮ ಈ ಮುಷ್ಕರ ಸ್ಥಳಕ್ಕೆ ರಾಜ್ಯ ಮಹಿಳಾ ಆಯೋಗದ ಅಧ್ಯಕ್ಷರಾದಂಥ ಡಾಕ್ಟರ್ ನಾಗಲಕ್ಷ್ಮಿ ಚೌಧರಿ ಮೇಡಮ್ ಅವರು ನಮ್ಮ ಕಷ್ಟವನ್ನು ಇಲ್ಲಿ ಆಲಿಸಿಬಿಟ್ಟು ನಮ್ಮ ಒಂದು ಮನವಿಯನ್ನು ಪಡೆದುಕೊಂಡು ಅದನ್ನು ನೇರವಾಗಿ ಆರೋಗ್ಯ ಸಚಿವರಿಗೆ ಮತ್ತು ಉಪಮುಖ್ಯಮಂತ್ರಿಗಳಿಗೆ ಮತ್ತು ಮುಖ್ಯಮಂತ್ರಿಗಳಿಗೆ ಮನಮುಟ್ಟುವಂತೆ ನಾನು ತಿಳಿಸಿದ್ದೇನೆ. ಅವರು ಸಕಾರಾತ್ಮಕವಾಗಿ ಸ್ಪಂದಿಸುತ್ತೇವೆ ಅಂತ ಹೇಳ್ಕೊಂಡ್ಬಿಟ್ಟು ತಿಳಿಸಿದ್ದಾರೆ. ಅವರ ಮಾತಿಗೂ ಕೂಡ ನಾವು ಮನ್ನಣೆಯನ್ನು ನೀಡಿದ್ದೇವೆ. ಮುಂದೆ 10ನೇ ತಾರೀಕಿಗೆ ಏನು ಸಾಧಕ ಬಾಧಕ ಆಗುತ್ತೋ ಅದನ್ನು ಕೂಡ ನಾವು ಚರ್ಚೆ ಮಾಡುತ್ತೇವೆ. ಮತ್ತು ಈಗ ಕೂಡ ಏನು ಅಂತಿಮ ತೀರ್ಮಾನ ತೆಗೆದುಕೊಳ್ಬೇಕು ಅದನ್ನು ಕೂಡ ನಾವು ಪರಿಗಣನೆಗೆ ತೆಗೆದುಕೊಳ್ತೇವೆ ಸರ್.
ಸರ್, ನಿಮ್ಮ ಹೆಸರು, ನಿಮ್ಮ ಪರಿಚಯ?
ಸರ್, ಸಂಗಮೇಶ, ಈ ಸಂಘದ ರಾಜ್ಯ ಉಪಾಧ್ಯಕ್ಷರು ಸರ್.